anchor anushree ಮದುವೆ ಮಾಡಿಕೊಂಡ ಕನ್ನಡದ ಸ್ಟಾರ್ ನಟ. ಹೌದು ವೀಕ್ಷಕರೇ, ಶರಣ್ ಜೊತೆ anchor anushree ಮದುವೆ. ಸ್ನೇಹಿತರೆ, ಇನ್ನು ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಇನ್ನು ಸದ್ದಿಲ್ಲದೆ ಅನುಶ್ರೀ ಮದುವೆಯಾದರ, ಇದು ನಿಜವೋ ಅಥವಾ ಸುಳ್ಳು ಎಂಬುದನ್ನು ಕೂಡ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. anchor anushree ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಪಟಪಟ ಮಾತಿನ ಮಳ್ಳಿ, ನಿರೂಪಣೆಯಲ್ಲಿ ನಂಬರ್ 1 ಪಟ್ಟ ಪಡೆದಿರುವ ಅನುಶ್ರೀ ಎಲ್ಲರಿಗೂ ಪರಿಚಿತರೇ. ಸದ್ಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅನುಶ್ರೀ ಅವರು ಮದುವೆ ಆಗಿದ್ದಾರೆ ಎಂಬ ಸುದ್ದಿ ಸಖತ್ ವೈರಲ್ ಆಗುತ್ತಿದೆ. ಇನ್ನು ಈ ರೀತಿ ಆಗುತ್ತಿರುವುದು ಇದೇ ಮೊದಲೇನೂ ಅಲ್ಲ. ನಿಜವಾಗಲೂ anchor anushree ಅವರ ಮದುವೆ ವಿಚಾರ ಎಂದರೆ ಸಾಕು, ಏನೋ ಕುತೂಹಲ ಎಂಬಂತೆ ಎಲ್ಲರೂ ಕೂಡ ಇದನ್ನು ನೋಡುತ್ತಾರೆ. ಇಷ್ಟು ವಯಸ್ಸಾದರೂ ಕೂಡ ಅನುಶ್ರೀ ಅವರು ಇನ್ನು ಯಾಕೆ ಮದುವೆಯಾಗಿಲ್ಲ ಎಂಬುದೇ ಬೇಸರದ ವಿಷಯ. ಆದರೆ ಸದ್ಯ ಈಗ ಅನುಶ್ರೀ ಅವರು ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಹೌದು, ಕನ್ನಡದ ಸ್ಟಾರ್ ನಟ ಶರಣ್ ಅವರ ಜೊತೆಗೆ anchor anushree ಮದುವೆ ಆಗಿದೆ. ಆದರೆ ಇದು ನಿಜವಾದ ಮದುವೆ ಅಲ್ಲ. ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದಲ್ಲಿ ನಟ ಶರಣ್ ಅವರು ಸ್ಪೆಷಲ್ ಗೆಸ್ಟ್ ಆಗಿ, ವಿಶೇಷ ಅತಿಥಿಯಾಗಿ ಬಂದಿದ್ದರು. ಹೀಗೆ ಬಂದ ನಟ ಶರಣ್ ಅವರನ್ನು ಅದ್ದೂರಿಯಾಗಿ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮದ ವೇದಿಕೆ ಬರಮಾಡಿಕೊಂಡು ಎಲ್ಲ ಆ್ಯಂಕರ್ಗಳು ಖುಷಿಪಟ್ಟರು. ಇದೇ ವೇಳೆ anchor anushree ಕೂಡ ಹಾರ ಹಾಕಿದರು. ಕನ್ನಡದ ಸ್ಟಾರ್ ನಟ ಶರಣ್ ಅವರ ಜೊತೆಗೆ anchor anushree ಮದುವೆ ಆಗಿ ಹೋಯ್ತು ಅಂತ ಕುರಿ ಪ್ರತಾಪ್ ಘೋಷಣೆ ಮಾಡಿಬಿಟ್ಟರು. ಆಗ anchor anushree ಕೂಡ ಈ ಮದುವೆಯನ್ನು ಒಪ್ಪಿಕೊಂಡರು. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗುತ್ತಿದೆ. ಇನ್ನು anchor anushree ಅವರು ನಿಜವಾದ ಜೀವನದಲ್ಲಿ ಇನ್ನೂ ಮದುವೆಯಾಗಿಲ್ಲ.